Hello guys, welcome back to my channel. So guys, first time ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಆಮೇಲೆ ವಿಡಿಯೋ ನೋಡೋಕೆ ಸ್ಟಾರ್ಟ್ ಮಾಡಿ. ಓಕೆ ಗೈಸ್, ಅಂದರೆ ಕಲರ್ಸ್ ಅವರು ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ನಮಗೇನು ತೋರಿಸ್ತಿದಾರಪ್ಪ ಅಂತಂದರೆ ಅದೊಂದು ನಾಮಿನೇಷನ್ ಟಾಸ್ಕ್ ಅದು. ಸೊ ನೀವು ನೋಡಿದ್ರೆ ಅಂದರೆ ನಾಮಿನೇಷನ್ ಅಂತ ಬಂದಾಗ ಸೋಮವಾರ ದಿನನೇ ಒಂದು ನಾಮಿನೇಷನ್ ಆಗ್ತಾ ಇತ್ತು. ಬಟ್ ಈ ವಾರದಲ್ಲಿ ಗೊತ್ತಿಲ್ಲ ಯಾಕೆ ಅಂದರೆ ಏನಕ್ಕೆ ಲೇಟ್ ಮಾಡ್ತಾವ್ರೆ ಅಂತ. ಯಾಕಂದರೆ ಟಾಸ್ಕ್ಗಳನ್ನ ತುಂಬ ಬೇಗ ಸ್ಟಾರ್ಟ್ ಮಾಡಿದ್ರು ಈ ವಾರದಲ್ಲಿ. ಸೊ ನಾಮಿನೇಷನ್ ಟಾಸ್ಕ್ ಇವಾಗ ಶುರುವಾಗಿರೋದು. ನಮಗೆ ಅದರಲ್ಲಿ ತೋರಿಸಿರೋದು ಏನಪ್ಪ ಅಂತಂದರೆ, ಬೆನ್ನಿಗೆ ಅಂದರೆ ಅವ್ರ ಬೆನ್ನಿಗೆ ಒಂದು ಬ್ಯಾಗ್ ಥರ ಏನಾದರೂ ಹಾಕಿರ್ತಾರೆ, ಸ್ಪಂಜ್ ಥರ, ಸ್ಪಾಂಜ್ ಇರುತ್ತಲ್ಲ ಆ ಥರ. ಸೊ ಅದಕ್ಕೆ ಕತ್ತಿಯಿಂದ ಚುಚ್ಚಿ ಅವ್ರನ್ನ ನಾಮಿನೇಟ್ ಮಾಡಬೇಕಂತ ಒಂದು ಬಿಗ್ ಬಾಸ್ ಅವ್ರು ಟಾಸ್ಕ್ ಕೊಟ್ಟಿರ್ತಾರೆ. ಸೊ ನಮಗೆ ಅದರಲ್ಲಿ ಯಾರು ಯಾರಿಗೆ ಚುಚ್ಚೋದನ್ನ ತೋರಿಸಿದ್ರು ಬಿಗ್ ಬಾಸ್ ಅವರು ಅಂತ ಮಾತಾಡೋಣ. ಸೊ ಗೈಸ್, ಫಸ್ಟ್ ಟೈಮ್ ನೋಡ್ತಾ ಇದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಸೊ ಗೈಸ್, ಅಂದರೆ ನಿಮ್ಮ ಒಬ್ಬ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂದರೆ ಈ ಒಂದು ಸೀಸನಲ್ಲಿ ಇವಾಗ ಅಂದರೆ ಇಲ್ಲಿವರೆಗೂ ನೀವು ನೋಡಿರೋಂಥ ಆಟದಲ್ಲಿ ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತು ಅದೇ ರೀತಿಗೆ ಅಂದರೆ ಈ ವಾರದಲ್ಲಿ ಆಗಿರುವಂಥ ಎರಡು ತಂಡಗಳಲ್ಲಿ ಅಂದರೆ ಏನಪ್ಪ DDTV ಮತ್ತು MMTV ಎರಡರಲ್ಲೂ ಕೂಡ ನಿಮಗೆ ಯಾವ ತಂಡ ಗೆಲ್ಲಬೇಕಾಗುತ್ತೆ ಮತ್ತು ನಿಮ್ಮ ಒಂದು ಫೇವ್ರೆಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ ಗೈಸ್, ಅಂದರೆ ಇವಾಗ ಪ್ರೋಮೋ ವಿಷಯ ಅಂತ ಬಂದಾಗ ಸೊ ಮೊದಲನೇದಾಗಿ ನಮಗೆ ತೋರಿಸಿರೋದು ಯಾರಪ್ಪ ಅಂದರೆ ಮೋಕ್ಷಿತ್ ಅವ್ರು ಬಂದು ಐಶ್ವರ್ಯ ಅವ್ರಿಗೆ ಚುಚ್ಚುತ್ತವ್ರೆ. ಸೊ ಮೊದಲನೇದಾಗಿ ಮಾತಾಡೋಣ ಅಂದರೆ ಅವ್ರು ಏನು ಅಂದರೆ ಗೊತ್ತಾ, ಮೋಕ್ಷಿತ್ ಅವರು ಯಾವ ರೀಸನ್ ಕೊಟ್ಟು ಚುಚ್ಚಿರ್ಬೋದು ಅಂತ ಎಲ್ಲನೂ ಕ್ಲಿಯರಾಗಿ ಮಾತಾಡೋಣ. ಅಂದರೆ ಸೆಕೆಂಡ್ ತೋರಿಸಿರೋದು ಬಂದು ತ್ರಿವಿಕ್ರಮ್ ಅವರು ಮೋಕ್ಷಿತ್ ಅವರಿಗೆ. ಗೈಸ್, ಇದು ಮಾತ್ರ ಅಂದರೆ ಗೊತ್ತಾ ಕನ್ಫರ್ಮ್ ಆಗಿ ಇದ್ದೇ ಇರುತ್ತೆ ಇದು ನಾಮಿನೇಷನ್ ಅಥವಾ ಏನಾದರೂ ಬರಲಿ, ತ್ರಿವಿಕ್ರಮ್ ಮೋಕ್ಷಿತ, ಮೋಕ್ಷಿತ ತ್ರಿವಿಕ್ರಮ್ ಅವರಿಬ್ಬರ ಮಧ್ಯೆ ಜಗಳ ಅಂತೂ ಮುಗಿಯುವಂಥದ್ದಲ್ಲ. ಅಂದರೆ ನೀವು ಹೋದ ಸೀಸನಲ್ಲಿ ನೋಡಿದ್ರೆ ಕಾರ್ತಿಕ್ ಸಂಗೀತ ಯಾವ ರೀತಿ ಆಗಿದ್ರಲ್ಲ ಅಂದರೆ ಒಂದು ಸೆಕೆಂಡ್ ಪಾರ್ಟ್ ಆಫ್ the ಸೀಸನಲ್ಲಿ ಹೋದ ಸೀಸನಲ್ಲಿ, ಸೊ ಎಕ್ಸಾಕ್ಟ್ಲಿ ಅದೇ ರೀತಿ ಇವರಿಬ್ಬರು ಕೂಡ ಫಸ್ಟ್ ಡೇಯಿಂದ ಕೂಡ ಮಾಡ್ಕೊಂಡ್ಬಂದಿದ್ದಾರೆ. ಈ ಸೀಸನ್ ಮುಗಿದ್ರು ಕೂಡ ಇವರೊಂದು ಜಗಳ ಮುಗಿಯಲ್ಲ ಅಂತ ನನ್ನೊಂದು ಒಪಿನಿಯನು. ಸೊ ಒಂದು ತ್ರಿವಿಕ್ರಮ ಏನು ಕಾರಣ ಕೊಟ್ಟಿರ್ಬೋದು ಅಂತ ಕೇಳಿದ್ರೆ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಅದೇ ಗೋಮುಖ ವ್ಯಾಘ್ರ ಅಂತ ಅಂದ್ಬಿಟ್ಟು ಮೋಕ್ಷಿತ್ ಅವರು ತ್ರಿವಿಕ್ರಮರು ಚುಚ್ಚಿ ಒಂದು ರೀಸನ್ ಕೊಟ್ಟಿರ್ತಾರೆ. ಸೊ ತ್ರಿವಿಕ್ರಮರು ಕೂಡ ಎಕ್ಸಾಕ್ಟ್ಲಿ ಅದೇ ರೀತಿಯಾಗಿ ಅದೇನೇ ಒಂದು ರೀಸನ್ ಕೊಟ್ಟಿದ್ರಲ್ಲಪ್ಪ ಎರಡು ತಲೆ ನಾಗರಾವು ಅಂತ, ಅದೇ ರೀಸನ್ ಕೊಟ್ಟು ಅವ್ರಿಗೆ ಬಂದು ಅದನ್ನು ಚುಚ್ಚಿ ನಾಮಿನೇಟ್ ಮಾಡಿರ್ತಾರೆ. ಗೈಸ್, ಇನ್ನೊಂದು ಟೈಮ್ ನಿಮ್ಮ ಪ್ರಕಾರ ಬಿಗ್ ಬಾಸ್ ಮಲ್ಲಿ ಇರೋರಲ್ಲಿ ಗೋಮುಖ ವ್ಯಾಘ್ರರು ಮತ್ತು ಎರಡು ತಲೆ ನಾಗರಾವು ಯಾರು ಅಂತ ಅಂದ್ಬಿಟ್ಟು. ಸೊ ಅದಾದಮೇಲೆ ಮೂರನೇದಾಗಿ ಐಶ್ವರ್ಯ ಅವ್ರು ಬಂದು ಉಗ್ರ ಮಂಜು ಅವರು ಚುಚ್ಚುತ್ತಾರೆ. ಅಂದರೆ ಗೊತ್ತಾ ಇದನ್ನೇ ಸ್ವಲ್ಪ ಜಾಸ್ತಿ ಹೈಲೈಟ್ ಮಾಡಿ ತೋರಿಸಿರೋದು ನಮಗೆ. ಯಾಕಂದರೆ ಅವ್ರು ಕೊಟ್ಟಂಥ ಕಾರಣಗಳು ಕೂಡ ಅದೇ ರೀತಿ ಸ್ವಲ್ಪ ಸ್ಟ್ರಾಂಗ್ ಆಗಿತ್ತು ಐಶ್ವರ್ಯ ಅವರು. ಅಂದರೆ ಏನು ಗೊತ್ತಾ, ಅದು ನಿನ್ನೆ ಒಂದು ಟಾಸ್ಕ್ ಆಗುತ್ತಲ್ವ ಬಿಗ್ ಬುಲೆಟ್ನ ಒಂದು ಟಾಸ್ಕ್ ಆದಮೇಲೆ ಸ್ವಲ್ಪ ಜಾಸ್ತಿ ಮಾತಾಡ್ತವ್ರೆ ಮತ್ತು ಜಾಸ್ತಿ ಕಾಣಿಸ್ಕೋತವ್ರೆ ಐಶ್ವರ್ಯ ಅವರು. ಸೊ ಅವ್ರು ಕೊಟ್ಟಂಥ ರೀಸನ್ನು ಸಿಂಪಲ್, ಮಂಜೂರು ಚುಚ್ಚಿದ ಮೇಲೆ. ಮತ್ತು ಅದೇ ರೀತಿ ಏನು ಗೊತ್ತಾ, ರಜತ್ ಅವರು ಕೂಡ ಮಂಜುಗೆ ಚುಚ್ಚುತ್ತಾರೆ ಅಲ್ಲಿ. ಬಟ್ ನೀವು ನೋಡಿದ್ರೆ ಗೈಸ್ ಅಂದರೆ ಗೊತ್ತಾ, ರಜತ್ ಅವರು ಯಾರು ಕೂಡ ಚುಚ್ಚಿದ್ದಿಲ್ಲ ಅಲ್ಲಿ. ಅಂದರೆ ಮೇ ಬಿ ಒಂದು ಟಾಸ್ಕ್ ಆಗಿರುತ್ತಲ್ಲ, ಅಂದರೆ ತಲೆ ಏನು ಬೋಳ್ಸ್ಕೊಂಡಿರ್ತಾರೆ ನೋಡಿ ನೋಡಿ ಅಂದರೆ ತಲೆ ಕೂದೆಲ್ಲ ಕೊಡ್ತಾವ್ರು ಅಂದ್ರೆ ಸ್ವಲ್ಪ ಚೆನ್ನಾಗಿ ಆಡ್ತವ್ರೆ. ಅವ್ರನ್ನ ನಾಮಿನೇಷನ್ ಮಾಡೋದು ಬೇಡ ಅಂದ್ಬಿಟ್ಟು ಮಾಡಿಲ್ಲ ಅನ್ಸುತ್ತೆ ಎಲ್ಲರೂ ಕೂಡ ಮನೇಲಿ ಇರೋರು. ಅದಾದ್ಮೇಲೆ ಐಶ್ವರ್ಯ ಅವ್ರ ಮ್ಯಾಟ್ರಿಗೆ ಬಂದಾಗ ಅವ್ರು ಕೊಟ್ಟಂಥ ರೀಸನ್ ಸಿಂಪಲ್ಲು. ನೀವು ನೋಡಿದ್ರೆ ಅಂದರೆ ಹೋದ ವಾರದಲ್ಲಿ ಒಂದು ಅಂದರೆ ಬಿಗ್ ಬಾಸ್ ಸಾಮ್ರಾಜ್ಯ ಅಂತ ಒಂದು ಟಾಸ್ಕ್ ಇರುತ್ತೆ. ಅದರಲ್ಲಿ ಯುವರಾಣಿಯಾಗಿ ಮೋಕ್ಷಿತ್ ಅವ್ರು ಬಂದ ಮೇಲೆ ಉಗ್ರ ಮಂಜೂರು ಕಂಪ್ಲೀಟಾಗಿ ಚೇಂಜ್ ಆಗ್ತಾರೆ. ಬಟ್ ಆ ಟೈಮಲ್ಲಿ ಏನು ಗೊತ್ತಾ, ಮೋಕ್ಷಿತ್ ಅವರು ಬಿಟ್ಟು ಅಂದರೆ ಈಚೆ ಗಾರ್ಡನ್ ಇರೋದ್ರಿಂದ ಸೋಫಾದಲ್ಲಿ ಕೂತ್ಕೊಂಡು ಅಂದರೆ ಅವರೊಂದು ಸಾಮ್ರಾಜ್ಯ ನಡೆಸಬೇಕು ಅಂತಂದು ಮಾತಾಡ್ತಿರ್ತಾರೆ. ಆ ಟೈಮಲ್ಲಿ ಉಗ್ರ ಮಂಜೂರು ಬಸ್ ಅಂದರೆ ಉಗ್ರ ಮಂಜೂರು ಬಂದು ಸ್ವಲ್ಪ ಫಿಸಿಕಲಿ ತುಂಬ ಮೂವ್ ಮಾಡ್ತಾರೆ ಅಲ್ಲಿ.
ಹನುಮಂತ್ ಅವ್ರನ್ನೂ ಕೂಡ ಎತ್ತಿ ಬಿಸಾಕ್ತಾರೆ, ಶಿಶಿರ್ ಅವರು ಕೂಡ ಎತ್ತಿ ಬಿಸಾಕ್ತಾರೆ. ಅದು ಮೇ ಬಿ ಐಶ್ವರ್ಯ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ, ಅಂದರೆ ಅದು ಬಂದು ಐಶ್ವರ್ಯ ಅವ್ರಿಗೆ ಇಷ್ಟ ಆಗಿಲ್ವಂತೆ. ಯಾಕಂದರೆ ಶಿಶಿರ್ ಅವರು ಕೂಡ ಐಶ್ವರ್ಯ ಜೊತೆ ಕ್ಲೋಸ್ ಆಗಿದ್ದಾರೆ. ಸೊ ಡೆಫಿನೆಟ್ಲಿ ಶಿಶಿರ್ ಅವರು ತುಂಬ ಮಾತಾಡಿರ್ತಾರೆ ಆ ಒಂದು ಟಾಪಿಕ್ ಬಗ್ಗೆ. ಅಂದರೆ ಮಂಜು ಅವರು ಅವ್ರನ್ನ ಎತ್ತಿ ಬಿಸಾಕಿದ ಟಾಪಿಕ್ ಬಗ್ಗೆ ತುಂಬ ಮಾತಾಡಿರ್ತಾರೆ ಐಶ್ವರ್ಯ ಅವ್ರ ಜೊತೆಗೆ. ಸೊ ಅಂದರೆ ಮೇ ಬಿ ಶಿಶಿರ್ ಅವ್ರು ಕೊಟ್ಟಂಥ ಕಾರಣಗಳು ಐಶ್ವರ್ಯಗೆ ಸೂಕ್ತ ಅನಿಸಿರುತ್ತೆ, ಅಂದರೆ ಈ ರೀತಿ ಮಾಡಿರೋದು ತಪ್ಪು ಅಂದ್ಬಿಟ್ಟು. ಸೊ ಎಕ್ಸಾಕ್ಟ್ಲಿ ಅದೇ ರೀಸನ್ ತಗೊಂಡು ನಾಮಿನೇಟ್ ಮಾಡಿರೋದು ಅವ್ರನ್ನ. ಅದಾದಮೇಲೆ ತುಂಬ ಮಾತುಗಳು ಬರುತ್ತೆ ಅಂದರೆ ಮತ್ತು ಮಂಜು ಅವರು ಸ್ವಲ್ಪ ಜಾಸ್ತಿ ಕುಗ್ಸೋಕೇನೋ ನೋಡ್ತಾರಂತೆ ಐಶ್ವರ್ಯ ಅವರಿಗೆ. ಬಟ್ ಅವ್ರು ಕೊಟ್ಟಂತ ಅಂದರೆ ಅವ್ರು ಯಾವ ರೀತಿ ರಿಪ್ಲೈ ಮಾಡ್ತಾರಲ್ಲ, ನಾನು ಕುಗ್ಗುವಂಥ ಮಗಳೇ ಅಲ್ಲ, ನೀವು ಬೇಕಾದ್ ಮಾಡ್ಕೊಳ್ಳಿ, ನೀವು ಏನು ಮಾಡಿದ್ರು ನಾನು ನಿಮ್ಮ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದೇ ಇಲ್ಲ, ನಿಮ್ಗೆ ಏನು ಬರೋದು ಎಲ್ಲನೂ ಮಾತಾಡ್ಕೊಳ್ಳಿ ಅಂದ್ಬಿಟ್ಟು. ಅಂದರೆ ಗೊತ್ತಾ, ಒಂದು ರೀತಿ ತುಂಬ ಸ್ಟ್ರಾಂಗಾಗಿ ರಿಪ್ಲೈ ಕೊಡ್ತಾರೆ ಅವ್ರಿಗೆ. ತುಂಬ ಇಷ್ಟ ಆಯಿತು. ಯಾಕಂದರೆ ಫಸ್ಟ್ ಟೈಮ್ ನಾನು ಈ ರೀತಿ ಐಶ್ವರ್ಯ ಮಾತಾಡ್ತಿರೋದನ್ನ ನೋಡ್ತಿರೋದು, ಅದು ಉಗ್ರ ಮಂಜು ಅವ್ರಿಗೆ. ಎಸ್, ಅದಾದಮೇಲೆ ಅಂದರೆ ನಿನ್ನೆ ಆದಂಥ ಒಂದು ಎಪಿಸೋಡಲ್ಲಿ ನೀವು ನೋಡಿದ್ರೆ ಇವರು ಮೋಕ್ಷಿತ ಮತ್ತು ತ್ರಿವಿಕ್ರಮ್ ಬಗ್ಗೆನೂ ಕೂಡ ಮಾತಾಡಿದೆ ನಾನು. ಅವ್ರ ಜಗಳ ಮುಗಿಯುವಂಥದ್ದಂತರೂ ಅಲ್ಲ. ಸೊ ನಿಮ್ಮ ಪ್ರಕಾರ ಗೈಸ್, ಅಂದರೆ ಇವಾಗ ಅವರಿಬ್ಬರಲ್ಲಿ ನಿಮ್ಮೊಬ್ಬ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಮತ್ತು ನಿಮ್ಮ ಪ್ರಕಾರ ಗೋಮುಖ ವ್ಯಾಘ್ರ ಯಾರು ಮತ್ತು ಎರಡು ತಲೆ ನಾಗರಾವ್ ಯಾರು ಅಂತ ನಿಮ್ಗೆ ಅನ್ಸುತ್ತೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಎಸ್, ಅದಾದಮೇಲೆ ಅಂದರೆ ನಾಲ್ಕನೇ ಟಾಸ್ಕ್ ಒಂದು ಎಸ್ ಆರ್ ರೌಂಡ್ ಇರುತ್ತೆ. ನಮಗೆ ಸಿಕ್ಕಿರುವಂಥ ಅಪ್ಡೇಟ್ ಪ್ರಕಾರ ಅಂದರೆ 99.9% ಆಲ್ಮೋಸ್ಟ್ ಕನ್ಫರ್ಮ್ ಆಗಿದೆ, ಅಂದರೆ 100% ಕನ್ಫರ್ಮ್ ಆಗಿಲ್ಲ ಇನ್ನು. ಸೊ 99.9% ಥರ ಅಂತಂದರೆ ಆ ಒಂದು ನಾಲ್ಕನೇ ಟಾಸ್ಕ್ ಕೂಡ ತ್ರಿವಿಕ್ರಮರ್ ತಂಡನೇ ವಿನ್ ಆಗಿದೆ ಅಂದ್ಬಿಟ್ಟು ಅಪ್ಡೇಟ್ ಇದೆ. ಸೊ ಗೊತ್ತಿಲ್ಲ, ಮೊದಲನೇ ಟಾಸ್ಕು, ಎರಡನೇದು, ಮೂರನೇ ಮತ್ತು ನಾಲ್ಕನೇ ಟಾಸ್ಕ್ ಕೂಡ ಅಂದರೆ ಒಂದೇ ತಂಡನೇ ಗೆದ್ದಿದೆ. ಬಟ್ ನಿಮಗೆ ಗೊತ್ತಿದ್ದರೆ ಈ ವಾರದಲ್ಲಿ ಜಸ್ಟ್ ಬರೀ ಟಾಸ್ಕ್ಗಳ ಮೇಲೇ ಅವ್ರನ್ನ ವಿನ್ ಮಾಡಿಸಿ ಕ್ಯಾಪ್ಟನ್ಸಿ ಒಂದು ಓಟಕ್ಕೆ ಕಳಿಸಲ್ಲ. ಯಾಕೆಂದರೆ ಬಿಗ್ ಬಾಸ್ ಅವರು ಒಂದು ಫಸ್ಟ್ ಟೈಮ್ ಮಾಡ್ತಾ ಇರೋದು, ಅಂದರೆ ಜಿಯೋ ಸಿನಿಮಾದಲ್ಲಿ ಹೋಗಿ ನಿಮ್ಮ ಒಂದು ಫೇವ್ರೇಟ್ ತಂಡಕ್ಕೆ ವೋಟ್ ಮಾಡಬೇಕು ಅಂತಂದ್ಬಿಟ್ಟು. ಸೊ ಅಂದರೆ ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು ಮತ್ತು ನೀವು ಒಂದು ಯಾವ ತಂಡಕ್ಕೆ ವೋಟ್ ಮಾಡ್ತೀರಾ ಹೇಳಿ ನೋಡೋಣ ಕಮೆಂಟ್ ಬಾಕ್ಸಲ್ಲಿ. ಸೊ ಅಂದರೆ ಇಲ್ಲಿವರೆಗೂ ಸಿಕ್ಕಿರುವಂಥ ಒಂದು ಅಪ್ಡೇಟ್ ಪ್ರಕಾರ ನೀವು ನೋಡ್ತಿರ್ಬೋದು, ಇಲ್ಲಿ ಫೋಟೋ ಕೂಡ ಹಾಕ್ತಾ ಇದ್ದೀನಿ. ಜಿಯೋ ಸಿನಿಮಾದಲ್ಲಿ ಅಂದರೆ ಯಾವ ಒಂದು ತಂಡಕ್ಕೆ ಎಷ್ಟು ವೋಟ್ಸ್ಗಳು ಬಂದಿದೆ ಅಂತಂದರೆ 74 ಹತ್ರ, ಅಂದರೆ ಎಷ್ಟು ಗೊತ್ತಾ, ಒಂದು 74% ಓಟ್ಗಳು ಬಂದು, ಅಂದರೆ 74ರಿಂದ 76% ಇಲ್ಲಿ ಕ್ಲಿಯರಾಗಿ ನೋಡ್ತಿರ್ಬೋದು ನೀವು. 74.18% ಓಟ್ಗಳು ಬಂದು MMTVಗೆ ಬಂದಿದೆ. ಅದಾದಮೇಲೆ ಮಿಕ್ಕಿರುವಂಥ ಓಟ್ಸ್ಗಳು ಅಂದರೆ ಒಂದು 25ರಿಂದ 26% ಓಟ್ಸ್ಗಳು ಬಂದು ತ್ರಿವಿಕ್ರಮ ತಂಡಕ್ಕೆ ಅಂದರೆ DDTV ತಂಡಕ್ಕೆ ಬಂದಿದೆ. ಯಾಕಂದರೆ ಇಲ್ಲಿ ಏನು ಗೊತ್ತಾ, ಮೋಕ್ಷಿತ ಮತ್ತು ಹನುಮಂತ ಇಬ್ಬರು ಕೂಡ ಒಂದೇ ತಂಡದಲ್ಲಿರೋದು ಒಂದು ಪ್ಲಸ್ ಪಾಯಿಂಟ್ ಆಗಿದೆ. ಅಂದರೆ ಈ ಸೀಸನಲ್ಲಿ ನೀವು ನೋಡಿದ್ರೆ ಟೋಟಲ್ ಅಂದರೆ ಎಷ್ಟು ಗೊತ್ತಾ, ಒಂದು ಮೂರು ಜನಗಳೇ ಸ್ವಲ್ಪ ಜಾಸ್ತಿ ಫ್ಯಾನ್ ಫಾಲೋವಿಂಗ್ ಇರೋದು, ಮೋಕ್ಷಿತ, ಹನುಮಂತ ಮತ್ತು ತ್ರಿವಿಕ್ರಮು. ಸೊ ಅದರಲ್ಲಿ ಮೋಕ್ಷಿತ, ಹನುಮಂತ ಇಬ್ಬರು ಕೂಡ ಒಂದೇ ತಂಡದಲ್ಲಿರೋ ಕಾರಣ ಸೊ ಡೆಫಿನೆಟ್ಲಿ ಜಾಸ್ತಿ ಓಟ್ಸ್ಗಳು ಬಂದೇ ಬರುತ್ತೆ ಅವ್ರಿಗೆ. ಬಟ್ ತ್ರಿವಿಕ್ರಮರ್ ಒಬ್ಬ ಅಂದರೆ ಏನು ಗೊತ್ತಾ, ಅಂದರೆ ತ್ರಿವಿಕ್ರಮ ತಂಡದಲ್ಲೂ ಕೂಡ ಅವ್ರ ಮುಖ ನೋಡಿ ಜಾಸ್ತಿ ಓಟ್ಸ್ಗಳು ಬಿದ್ದಿರುತ್ತೆ ಅಲ್ಲಿ. ಬಟ್ ನನಗೆ ಸ್ವಲ್ಪ ಶಾಕಿಂಗ್ ಅನ್ನಿಸ್ತು, ಅಂದರೆ ಎಷ್ಟು ಗೊತ್ತಾ, ಒಂದು 30ರಿಂದ 35% ಆದರೂ ಇರುತ್ತೆ ತ್ರಿವಿಕ್ರಮರ್ ತಂಡಕ್ಕೆ ಅಂತ ಅಂದ್ಕೊಂಡಿದ್ದೆ ನಾನು. ಸೊ ನೀವು ಅಂದರೆ ಗೊತ್ತಾ, ನೀವು ಇನ್ನೂ ಕೂಡ ವೋಟ್ ಮಾಡಿಲ್ಲ ಅಂತಂದರೆ ಸೊ ಬೇಗ ಬೇಗ ಹೋಗಿ ವೋಟ್ ಮಾಡಿ. ಸೊ ಅಂದರೆ ಈ ವಾರದಲ್ಲಿ ಆಗುವಂಥ ಎರಡು ತಂಡದಲ್ಲಿ ಯಾರು ವಿನ್ನರ್ ಅಂದ್ಬಿಟ್ಟು ಟಾಸ್ಕು ಮತ್ತು ವೋಟ್ಸ್ನ ಎರಡೂ ಕೂಡ ಕನ್ಸಿಡರ್ ಮಾಡಿಕೊಂಡೆ ವಿನ್ನರ್ ಅನೌನ್ಸ್ ಮಾಡೋದು ಬಿಗ್ ಬಾಸ್ ಅವರು. ಸೊ ಬೇಗ ಬೇಗ ಹೋಗಿ ವೋಟ್ ಮಾಡಿ. ಗ್ಯಾಸ್ ಅದಾದಮೇಲೆ ಅಂದರೆ ನಿನ್ನೆ ಒಂದು ಎಪಿಸೋಡಲ್ಲಿ ಯಾವ್ದಂತ ನೋಡಿದ್ರೆ ಅಂದರೆ ತುಂಬ ಅಂದರೆ ತುಂಬ ಸ್ವಲ್ಪ ರೇಗಾಡ್ಬಿಡ್ತಾರೆ ಚೈತ್ರ ಅವರು. ನನಗೂ ಕೂಡ ಪರ್ಸ್ನಲಿ ಇಷ್ಟ ಆಗಿಲ್ಲ ಅದು. ಅಂದರೆ ಮೊದಲನೇದಾಗಿ ಆ ಒಂದು ಮೂರನೇ ಟಾಸ್ಕಲ್ಲಿ ಒಂದು ಜಗಳ ಸ್ಟಾರ್ಟ್ ಆಗಿರುತ್ತೆ.
ಅಂದರೆ ಒಂದು ಮುಚ್ಕೊಂಡು ಕೂತ್ಕೊ ಅನ್ನೋದು ಅದೆಲ್ಲನೂ ಕೂಡ ಅವಾಗಿಂದನೇ ಸ್ಟಾರ್ಟ್ ಆಗಿರುತ್ತೆ. ಬಟ್ ನಾಲ್ಕನೇ ಟಾಸ್ಕಲ್ಲಿ ಅದರಲ್ಲೂ ಕೂಡ ಉಸ್ತುವಾರಿಯಾಗಿ ಚೈತ್ರ ಅವ್ರನ್ನೇ ಕಳಿಸ್ತಾರೆ ಅವರು. ಒಂದು ತಿನ್ನುವಂಥದ್ದು ಇರುತ್ತಲ್ಲ, ಹಾಗಲಕಾಯಿ ತಿನ್ನೋದು, ಮೆಣಸಿನ್ಕಾಯಿ ತಿನ್ನುವಂಥ ಟಾಸ್ಕಲ್ಲಿ, ಮತ್ತು ಪ್ಲ್ಯಾಂಕ್ ಎಲ್ಲ ಮಾಡೋದಿರುತ್ತಲ್ಲ ಆ ಟಾಸ್ಕಲ್ಲಿ. ಸೊ ಅಲ್ಲಿ ಅಂದರೆ ಏನು ಗೊತ್ತಾ, ಅವರೊಬ್ಬ ಸ್ಪರ್ಧೆಗೆ ಕೂತ್ಕೊಂಡೇ ತಿಳ್ಕೊಂಬೇಕು ಸಿಕ್ಕಾಪಟ್ಟೆ, ಅಂದರೆ ಸಿಕ್ಕಾಪಟ್ಟೆ ಮಾತಾಡಿರ್ತಾರೆ ಅಲ್ಲಿ. ಬಟ್ ಇವ್ರು ಯಾವಾಗ ಒಂದು ಉಸ್ತುವಾರಿಯಾಗಿ ಹೋಗ್ತಾರೋ ಅವ್ರ ಕಡೆಯಿಂದ ಒಂದು ಚಿಕ್ಕ ಮಾತು ಬಂದರೂ ಕೂಡ ಚೈತ್ರವ್ರಿಗೆ ತಗೊಳಕ್ಕಾಗಲ್ಲ, ಅಲ್ಲಿ ರೇಗಾಡ್ಬಿಡ್ತಾರೆ. ಸೊ ನನ್ನ ಪ್ರಕಾರ ಅಂದರೆ ಸ್ವಲ್ಪ ಜಾಸ್ತಿ ಮಾತಾಡಿದರು ಅಂತ ಅನಿಸ್ತು. ಅಲ್ಲೇನು ಗೊತ್ತಾ, ಈಗ ಅಲ್ಲಿ ತಪ್ಪು ಮಾಡಿದ್ದು ಗೌತಮಿ ಮತ್ತು ಉಗ್ರಂ ಮಂಜೂರು. ಉಗ್ರಂ ಮಂಜೂರು ಸುಮ್ಮನೆ ಇರ್ತಾಯಿದ್ರು, ಏನಾದರೂ ಒಂದು ಟಾಂಟ್ ಮಾಡಿ ಸುಮ್ಮನೆ ಆಗ್ತಾಯಿದ್ರು. ಅದಕ್ಕೆ ಚೈತ್ರ ಅವ್ರು ಬಂದು ಅಂದರೆ ಫುಲ್ ಹೈಪ್ ಆಗ್ತಾಯಿದ್ರು. ಅಲ್ಲಿ ಗೌತಮಿ ಕೂಡ ಮೆತ್ತಗೆ ಅಂದರೆ ಗೊತ್ತಾ, ಸುರೇಶ್ ಅವ್ರ ಜೊತೆ ಯಾರು ಮಾತಾಡಬೇಡಿ ಅಂತ ಚೈತ್ರ ಅವ್ರು ಹೇಳಿರ್ತಾರೆ. ಬಟ್ ಗೌತಮ್ ಅವ್ರು ಮೆತ್ತಗೆ ಮಾತಾಡ್ಬಿಟ್ಟು ಸುಮ್ಮನೆ ಆಗ್ಬಿಡ್ತಾರೆ. ಅದು ಅಂದರೆ ಅದು ಬಂದು ಯಾರು ಗೊತ್ತಾ, ಅವ್ರ ಪಕ್ಕದಲ್ಲಿ ಕೂತಿರುವಂಥ ಉಗ್ರಂ ಮಂಜು, ತ್ರಿವಿಕ್ರಮ್ ಅವ್ರಿಗೆ ಕೂಡ ಗೊತ್ತಾಗಲ್ಲ. ರಜತ್ ಅವ್ರು ಬಂದು ಯಾವಾಗ ಕೇಳ್ತಾರೆ ನೋಡಿ ಅವ್ರಿಗೆ, ಗೌತಮಿ ಅವ್ರು ನೀವು ಮಾತಾಡಿಲ್ಲ ಸುರೇಶ್ ಅವ್ರ ಜೊತೆಗೆ ಅಂತ ಕೇಳಿದ, ಅವ್ರನ್ನ ಪರ್ಟಿಕ್ಯುಲರ್ ಪಾಯಿಂಟ್ ಔಟ್ ಮಾಡಿ ಕೇಳಿದಾಗಲೇ ಅವ್ರು ಹೇಳ್ತಾರೆ ಹೌದು ನಾನು ಮಾತಾಡಿದೆ ಅಂದ್ಬಿಟ್ಟು. ಸೊ ನಿಜವಾಗ್ಲೂ ಗೌತಮಿದು ಕೂಡ ತಪ್ಪಿರುತ್ತೆ ಇಲ್ಲಿ, ಮೆತ್ತಗೆ ಮಾತಾಡಿ ಸುಮ್ಮನೆ ಆಗ್ಬಿಡ್ತಾರೆ. ಆಮೇಲೆ ಬೇರೆ ಬೇರೆ ಅಂದರೆ ಉಗ್ರ ಮಂಜೂರು ಮತ್ತು ಮಿಕ್ಕಿರೆಲ್ಲರೂ ಕೂಡ ಜಗಳ ಸ್ಟಾರ್ಟ್ ಮಾಡ್ತಾರೆ. ಸೊ ನೋಡೋಣ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಒಂದು ಫೇವ್ರೇಟ್ ತಂಡ ಯಾವುದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಸಿಗೋಣ ಗೈಸ್ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ. ಬಾಯ್.